ಇವತ್ತು ಪಾದಯಾತ್ರೆ ಏನು BJP JDS ಅವರು ತಿಳ್ಕೊಂಡ್ಬಿಟ್ರು, ನಾವು ಪಾದಯಾತ್ರೆ ಮಾಡಿದ್ರೆ ನಮ್ಮ ಪಾಪ ಎಲ್ಲ ಮೋಸ ಆಗ್ತದೆ ಅಂದ್ಬಿಟ್ಟು ಇವತ್ತು ನಡೀತಾ ಇದ್ದಾರೆ. ಬಹುಶಃ ಅವ್ರು ಮಾಡಿದ ಪಾಪಕ್ಕೆ ಬೆಂಗಳೂರಿಂದ ಮೈಸೂರು ತನಕ ನಡೆದ್ರೆ ಆಗೋದಿಲ್ಲ. ಇಡೀ ರಾಜ್ಯ ಮಟ್ಟದಲ್ಲಿ ಒಂದು 5 ಸತಿ ಪ್ರದಕ್ಷಿಣೆ ಪಾದಯಾತ್ರೆ ಮಾಡಿದ್ರೆ, ರಾಷ್ಟ್ರ ಮಟ್ಟದಲ್ಲಿ ಪಾದಯಾತ್ರೆ ಮಾಡಿದ್ರೆ ಮಾತ್ರ ಬಹುಶಃ ಜನ ಅವರಿಗೆ ಕ್ಷಮಿಸಬಹುದು ಎಂಬ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ಒಂದು ವಿಚಾರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾನು ಸಮೇತ ಸಿದ್ದರಾಮಯ್ಯಜಿಯವರ ಕ್ಯಾಬಿನೆಟ್ ಅಲ್ಲಿ 2013 ಇಸ್ವಿಯಿಂದ ಇದ್ದೀನಿ. ಅವರಷ್ಟು ಒಳ್ಳೆಯ ಒಬ್ಬ ಮುಖ್ಯಮಂತ್ರಿಯನ್ನ ಬಹುಶಃ ಬೇರೆಯವರು ಇದ್ದಿರ್ಬೋದು, ಇಲ್ಲ ಅಂದ್ಬಿಟ್ಟಲ್ಲ. ಆದರೂ ಅವರು ಜನಪರ ವಿಚಾರದಲ್ಲಿ, ಜನರ ಒಂದು ಪರವಾಗಿ ಕಾರ್ಯಕ್ರಮ ಮಾಡೋದಲ್ಲಿ ಎಷ್ಟು ಕಾಳಜಿ ಇದೆ ಅಂತ ನಾನು ನೋಡಿದ್ದೀನಿ. ಬಹುಶಃ ಇವತ್ತು ಅವ್ರ ಮೇಲೆ ಏನೇನು ಆರೋಪ ಇಲ್ಲ. ಆದರೆ ಸುಳ್ಳು ಆರೋಪವನ್ನು ಮಾಡಿ ಇವತ್ತು ಈ BJP ಮತ್ತೆ JDS ಅವರು ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಜನಕ್ಕೆ ಇದು ಗೊತ್ತಾಗಿದೆ ಅವ್ರು ಏನು ಹೇಳ್ತಿದ್ದಾರೆ. ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕೆ ಸಾಕಷ್ಟು ಜನ ಭಾಷಣ ಮಾಡೋರು ಇದ್ದಾರೆ. ಆದರೆ ಒಂದೇ ಒಂದು ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಯವರು ಒಂದು ಮಾತು ಹೇಳಿದರು. ಏನಂತ ಹೇಳಿದ್ರೆ, ನಾನು ಯಾವುದೇ ಇಲ್ಲಿಗಾಲಿಟಿ ಮಾಡಲಿಲ್ಲ, ನ್ಯಾಯವನ್ನು ಬಿಟ್ಟು ಯಾವುದೂ ಮಾಡಲಿಲ್ಲ ನಾನು ನಿಮ್ಮ ಮಾತನ್ನು ಹೇಳಿದ್ದಾರೆ. ಅದೇ ಸಂದರ್ಭದಲ್ಲಿ ವಿರೋಧ ಪಕ್ಷದವರಿಗೆ ಅವರು ಮಾತು ಹೇಳಿದರು, ಯಾವುದಾದ್ರೂ ಇಲ್ಲಿಗಾಲಿಟಿ ಇದ್ದರೆ ನೀವು ಎವಿಡೆನ್ಸ್ ಕೊಡಿ ಅಂತ ಹೇಳಿದ್ರು. ನಾನು ಸಮೇತ ನೋಡ್ತಾ ಇದ್ದೀನಿ ಏನು ಇವರು ಆಪಾದನೆ ಮಾಡ್ತಾರೆ ಅಂದ್ಬಿಟ್ಟು. ನಾನು ಸಮೇತ ಈ ರಾಜ್ಯದ HUD minister, ಎಲ್ಲ ಹೌಸಿಂಗ್ ಅರ್ಬನ್ ಡೆವಲಪ್ಮೆಂಟ್ಗೆ ಮಿನಿಸ್ಟರ್ ಆಗಿದೆ 1999ರಲ್ಲಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಅವರು ಯಾವುದೇ ರೀತಿಯಾಗಿ ಕಾನೂನು ಬಿಟ್ಟುಬಿಟ್ಟು ಯಾವುದಾಗಲ್ಲ. 1935ನೇ ಇಸ್ವಿಯಲ್ಲಿ ನಮ್ಮ ಶ್ರೀಲಿಂಗ ಎಂಬುವರಿಗೆ ಆಕ್ಷನಲ್ಲಿ ತಗೊಂಡಿದ್ದ ಲ್ಯಾಂಡು 3 ಎಕರೆ 16 ಗುಂಟೆ. ತದನಂತರ ಆ ಲ್ಯಾಂಡನ್ನ ನಮ್ಮ ಸರ್ಕಾರ, ಅಂದಿನ ಸರ್ಕಾರ ಆವತ್ತು ನೋಟಿಫೈ ಮಾಡ್ತಾರೆ. ಆಗ ಶ್ರೀಲಿಂಗ ಅವರ ಮಗ ದೇವರಾಜ್ ಅವರು ಅದನ್ನು ಕೈ ಬಿಡಬೇಕು ಎಂಬುದಾಗಿ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟ ಮೇಲೆ ಅದು ಹೈ ಲೆವೆಲಲ್ಲಿ ಹೋಗಿ, ಹೈ ಲೆವೆಲ್ ಕಮಿಟಿ ಹೋಗಿ, ಅವತ್ತಿನ ಕಮಿಟಿಯ ಚೇರ್ಮನ್ರು ಬಾಲಸುಬ್ರಹ್ಮಣ್ಯಂ ಇದ್ದರು. ಬಹುಶಃ ಅವರು ಒಳ್ಳೆಯ ಒಂದು ಆಫೀಸರು, ನನಗೆ ಗೊತ್ತಿರುವಂಗೆ. ಅವತ್ತು ಅವರು ಇದರ ಕೈ ಬಿಡಬೇಕೆಂಬುದಾಗಿ ಹೇಳಿ ಅವತ್ತು ಕೈ ಬಿಟ್ಟಿದರು. ನಂತರ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಆ ಲ್ಯಾಂಡನ್ನ ಹಲವಾರು ವರ್ಷಗಳಾದ ಮೇಲೆ ಮಾರ್ತಾರೆ. ಮಲ್ಲಿಕಾರ್ಜುನ ಸ್ವಾಮಿಯವರು ನಮ್ಮ ಸಿದ್ದರಾಮಯ್ಯ ಧರ್ಮಪತ್ನಿಯ ಸಹೋದರ. ಅವರು ಸಮೇತ ತಾವು ಕೈಗೆ ತೆಗೆದ ಲ್ಯಾಂಡನ್ನ ತಮ್ಮ ಸಹೋದರಿಗೆ ಇಷ್ಟದಾನವಾಗಿ ಅವರು ಕೊಡ್ತಾರೆ. ಇದರಲ್ಲಿ ಯಾವ ಕಾನೂನು ಬಾಹಿರ ಇದೆ ಅಂದ್ಬಿಟ್ಟು ನಾನು ಇವತ್ತು BJP ಅವ್ರನ್ನ, JDS ಅವ್ರನ್ನ ಕೇಳಲಿಕ್ಕೆ ಇಚ್ಛಿಸಿದೆ. ಅವ್ರೇನು ಹೇಳ್ತಿದ್ದಾರೆ, 2014ರಲ್ಲಿ ಜಾಗ ಇರಲಿಲ್ಲ ಅಂತ ಹೇಳ್ತಾರೆ. ನಾನೊಂದು ಪ್ರಶ್ನೆ ಕೇಳ್ತೀನಿ, 1935ನೇ ಇಸುವಿಯಲ್ಲಿ ಹರಾಜಿನಲ್ಲಿ ಸಿ ಲಿಂಗ ತಗೊಂಡ ಲ್ಯಾಂಡ್ ಏನಾಯಿತು? ಅವರ ದೇವರಾಜ್ ಅವರಿಗೆ ಭೂ ಸ್ವಾಧೀನದ ಬಿಟ್ಟ ಲ್ಯಾಂಡ್ ಏನಾಯ್ತು? ಈ ಕನ್ವರ್ಷನ್ ಮಾಡಿದ ಲ್ಯಾಂಡ್ ಏನಾಯ್ತು? ಅದು ಯಾರು ನುಂಗಿದ್ದಾರೆ, ಯಾರು ಲೂಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಮೂಡದವರು ಅದನ್ನ ಮಾಡಿದ್ದಾರೆ ಹೊರತು ಇವರು ಯಾರು ಲೂಟಿ ಮಾಡಿರಲಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ಇವರು 100 ಸುಳ್ಳನ್ನು ಹೇಳಿ ಇವತ್ತು ಸತ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದ್ರಿಂದ ನಮ್ಮ ಕರ್ನಾಟಕ ರಾಜ್ಯ ಜನ ಇದನ್ನು ತಿಳ್ಕೊಳ್ತಾರೆ. ನೀವು ಮೈಸೂರು ಅವರಿಗೆ ನಿಮಗೆಲ್ಲ ಗೊತ್ತಿದೆ, ನಾವು ಸಮೇತ ಹಲವಾರು ವರ್ಷಗಳ ಕಾಲ ಅವರೊಟ್ಟಿಗೆ ಕೆಲಸ ಮಾಡಿದ್ದೀವಿ. ಅವರಷ್ಟು ಒಂದು ನಿಷ್ಠಾವಂತ, ನ್ಯಾಯಯುತವಾಗಿ ಒಂದು ಆಡಳಿತ ನಡೆಸುವವರು ಮತ್ತು ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಕಪ್ಪು ಚುಟ್ಲಿಕ್ಕೆ ಇಲ್ಲದೆ ಇವತ್ತು ಮಾಡಿದ್ದಾರೆ ಎಂಬ ಮಾತನ್ನು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟು ತಮಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.